Audio Jungle.
ಇವತ್ತು ಶ್ರೀ ಭೀಮಾಶಂಕರ್ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ಬಾಯ್ಲರ್ ಪ್ರದೀಪನ ಮತ್ತು ಕೇನ್ ಕ್ಯಾರಿಯರ್ ಪೂಜಾ ಸಮಾರಂಭಕ್ಕೆ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಅಲ್ಲಿ ಕೂಡಿದ್ವಿ. ಬಹುತೇಕ ಅನೇಕ ಮಠಮಾನ್ಯದ ಗುರುಗಳು, ಪೂಜ್ಯರು, ಅನೇಕ ಹಿರಿಯರು, ಆ ಶುಗರ್ ಫ್ಯಾಕ್ಟ್ರಿ ಹಿತೈಷಿಗಳು ಕೂಡಿ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಬಹುತೇಕ ಸಕ್ಕರೆ ಕಾರ್ಖಾನೆ ರೈತರ ಬಾಳಿಗೆ ಅನುಕೂಲ ಆಗಿದೆ, ಅಷ್ಟೇ ಸಕ್ಕರೆ ಉದ್ಯಮ ತೊಂದರೆಯನ್ನು ಅನುಭವಿಸ್ತಾ ಇದೆ. ಅನೇಕ ಕೇಂದ್ರ ಸರ್ಕಾರದ ಕೆಲವು ನಿರ್ಣಯಗಳು, ಎಸ್ಪೆಷಲಿ ಎಥ್ನಾಲ್, ಆಮೇಲೆ ಎಕ್ಸ್ಪೋರ್ಟ್ ನಿರ್ಣಯ ಮತ್ತು ಅನೇಕ ಸಮಸ್ಯೆಗಳನ್ನು ಇವತ್ತು ಶುಗರ್ ಇಂಡಸ್ಟ್ರಿ, ಸಕ್ಕರೆ ಉದ್ಯಮ ಇವತ್ತು ಎದುರಿಸ್ತಾ ಇದೆ. ಎಲ್ಲಕ್ಕಿಂತ ನಮ್ಮದು ಮೇಜರ್ ಪ್ರಾಬ್ಲಮ್ ಏನಂದ್ರೆ, ಜಾಗ್ರಫಿಕಲಿ ಏನು ಭೀಮಾ ಬ್ಯಾಸಿನ್ ಇದೆ, ಅಲ್ಲಿ ರಿಕವರಿ ಭಾಳ ಪುವರ್ ಇರ್ತದೆ. ನೀವು ಇಡೀ ಭಾರತದಾಗ ಅತಿ ಹೆಚ್ಚು ಕಬ್ಬನ್ನು ಬೆಳೀತಕ್ಕಂಥ ಪ್ರದೇಶ Uttar Pradesh first, second Maharashtra, third Karnataka, ಬೇರೆ ಬೇರೆ ರಾಜ್ಯಗಳು ನಾಲ್ಕು ಐದನೇ ನಂಬರ್ದಾಗ ಆರು ನಂಬರ್ದಾಗ ಬರ್ತಾರೆ. ಆದರೆ ಕೋಲ್ಹಾಪುರ್, ಮಹಾರಾಷ್ಟ್ರದ ಏನು ಕೋಲ್ಹಾಪುರ್, ಕಾಗಲ್ ಅಂಥೇಳಿ ಒಂದು ಸರೌಂಡಿಂಗ್ ಫ್ಯಾಕ್ಟ್ರೀಸ್ ಅದಾವ, ಅಲ್ಲೆಲ್ಲ ಹದಿಮೂರು ಹದಿನಾಲ್ಕು ರಿಕವರಿ ಬರ್ತದೆ. ಆದರೆ ಇಲ್ಲೇ ನೀವು ಬೆಳಗಾವಿ ಬಾಗಲಕೋಟೆಗೆ ಬಂದ್ರಿ ಅಂದ್ರೆ ಹನ್ನೆರಡು ಹನ್ನೊಂದು. ಬಟ್ ನಮ್ಮ ಭೀಮಾ ಬ್ಯಾಸಿನ್ ರಿಕವರಿ ಏನದ, ಅದು ಭೀಮಾ ಕಣಿವೆಯ ಈ ಕಡೆ ಕರ್ನಾಟಕ ಇರ್ಬೋದು, ಆ ಕಡೆ ಮಹಾರಾಷ್ಟ್ರ ಇರ್ಬೋದು. ಸೊ ಸೋಲಾಪುರ್, ಗುಲ್ಬರ್ಗ, ಬಿಜಾಪುರ ಜಿಲ್ಲೆಗಳಿಗೆ ಈ ಸಮಸ್ಯೆಯನ್ನು ನಾವು ಎದುರಿಸ್ತೀವಿ. ಕಾರಣ ರಿಕವರಿ ಹತ್ತು ಹತ್ತುವರೆ ಮೇಲೆ ದಾಟೋದೇ ಇಲ್ಲ ನಮಗೆ. ಭಾಳ ಜನರಿಗೆ ಏನಂದ್ರೆ ಆ ಭಾಗದಾಗ ಹೆಚ್ಚಿಗೆ ಬಿಲ್ ಕೊಡ್ತಾರೆ, ಕೃಷ್ಣಾ ನದಿ ಬೆಲ್ಟ್ನಾಗ ನಮ್ಗೆ ಯಾಕೆ ಕೊಡಂಗಿಲ್ಲ ಅಂತಕ್ಕಂಥ ಜನರಲ್ಲಿ ಒಂದು ಭಾವನೆ ಇರ್ತದೆ. ಆದರೆ ಕೇಂದ್ರ ಸರ್ಕಾರ ಒಂದು ಸೈಂಟಿಫಿಕ್ ಆಗಿ ಎಫ್ ಆರ್ ಪಿ ರೇಟನ್ನು ಫಿಕ್ಸ್ ಮಾಡಿದ್ದಾರೆ. ನಾವು ಯಾವುದೇ ಫ್ಯಾಕ್ಟ್ರಿಯವರು ಎಫ್ ಆರ್ ಪಿ ಅನುಗುಣವಾಗಿಯೇ ಕೊಡಬೇಕಾಗ್ತದೆ. ಎಫ್ ಆರ್ ಪಿ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರಂದ್ರೆ, ಕೇನ್ ಪೇಮೆಂಟ್ ಏನು ಸಕ್ ನಮ್ಮ ಕಬ್ಬು ಕಳಿಸಿರ್ತಾರೆ ಅವರಿಗೆ ಪೇಮೆಂಟ್ ಮಾಡ್ತೀವಿ ನಾವು. ಎರಡನೇದು H N T, harvest and transportation. ಹೊಲ್ದಾಗಿನ ತಂದು ಕಬ್ಬನ್ನು ಫ್ಯಾಕ್ಟ್ರಿಗೆ ಪೂರೈಸ್ಲಿಕ್ಕೆ ಏನು ಎಕ್ಸ್ಪೆಂಡಿಚರ್ ಬರ್ತದೆ. ಆಮೇಲೆ ಸಪ್ಲೈಯರ್ಸ್ ಏನು ಈ ಕೆಮಿಕಲ್ ಅದು ಇರ್ತಾವೆ, ಸಲ್ಫರ್ ಆಗಲಿ ಲೈಮ್ ಆಗಲಿ, ಆ ಕೆಮಿಕಲ್ಸ್ ಮತ್ತು ಸ್ಯಾಲ್ರಿ ಮತ್ತು ಅದರ್ ಮೇಂಟೆನೆನ್ಸ್, ಈ ಉರಾಲಿಂಗ್ ವರ್ಕ್ಸ್ ಇವೆಲ್ಲ ಕೂಡಿ ಏನಾಗ್ತದಂದ್ರೆ ಇವತ್ತಿನ ಶುಗರ್ ರೇಟ್ ನೀವು ನೋಡಿರಿ, ಇವತ್ತು ಕಳೆದ ಅನೇಕ ದಶಕಗಳಿಂದ ಸಕ್ಕರೆ ರೇಟ್ ಎಲ್ಲಿ ಹೆಚ್ಚಾಗಲಿಕ್ಕೆ ಕೊಡಂಗಿಲ್ಲಕ್ಕೆ, ಯಾಕಂದ್ರೆ ಅದು ಎಸೆನ್ಷಿಯಲ್ ಕಾಮಿಡಿಟಿ ಒಳಗೆ ಬರ್ತದೆ. ಸಕ್ಕರೆ, ಉಳ್ಳಾಗಡ್ಡಿ ಇವೆಲ್ಲ ಎಸೆನ್ಷಿಯಲ್ ಕಾಮಿಡಿಟಿ ಇರೋದ್ರಿಂದ ಕೇಂದ್ರ ಸರ್ಕಾರಗಳು ಅದ್ರ ಮೇಲೆ ವಿಶೇಷ ನಿಗಾ ವಹಿಸಿ ಆ ರೇಟ್ಗಳನ್ನು ಹೆಚ್ಚಿಗೆ ಆಗದಂಗೆ ನೋಡ್ಕೋತಿರ್ತಾರೆ. ಸೊ ನಮಗೆಲ್ಲ ಹೆಂಗೆ ಪ್ರಾಬ್ಲಮ್ ಅದ ಅಂದರೆ, ಈಗ ನೋಡಿರಿ, ಈಗ ಡಿಸ್ಟಿಲರಿ ಯಾರ್ಯಾರು ಮಾಡಿದಾರೆ ಅವರೆಲ್ಲ ಸಂಕಷ್ಟದ ಬಿದ್ದು ಸಿಕ್ಬಿದ್ರು ಅವ್ರು. ಗಡ್ಕರಿ ಅವರು ಬಹಳ ವಿಶೇಷವಾಗಿ ನೀವೆಲ್ಲರೂ ನಾವು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಪ್ಲೆಜ್ ಮಾಡ್ತೀವಿ, ಎಥನಾಲ್ ಪ್ರೊಡಕ್ಷನ್ ಮಾಡಿರಿ ಅಂಥೇಳಿ ಕೇಂದ್ರ ಸರ್ಕಾರ ಸಹಿತ ಉತ್ತೇಜನ ಮಾಡ್ತು. ಆರು ಪರ್ಸೆಂಟ್ ನಿಮಗೆ ಇಂಟ್ರೆಸ್ಟ್ ಸಬ್ಮಿಷನ್ ಸ್ಕೀಮ್ದಾಗ ನಿಮಗೆ ಸಹಾಯ ಮಾಡ್ತೀವಿ ಅಂತೇಳಿ ಹತ್ತು ಸಾವಿರ ಕೋಟಿ ರೂಪಾಯಿ ಸಕ್ಕರೆ ಉದ್ಯಮಕ್ಕೆ ಸಹಕಾರ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಬಟ್ ಇವತ್ತೇನು ಆ ನಿರ್ಣಯ ಮಾಡಿದಾರೆ, ದುರ್ದೈವಶಾತ್ ಭಾಳ ತೊಂದರೆ ಅನುಭವಿಸ್ತಾ ಇದ್ದೀವಿ. ನಮ್ದು ಒಂದೇ ಅಲ್ಲ, ಥ್ರೂಔಟ್ ಇಂಡಿಯಾದಾಗ. ಸೊ ಅದಕ್ಕಾಗಿ ಸಕ್ಕರೆ ಉದ್ಯಮವನ್ನು ರಕ್ಷಣೆ ಮಾಡಬೇಕಾದ್ರೆ ಕೇಂದ್ರ ಸರ್ಕಾರಗಳು ತಮ್ಮ ನಿರ್ಣಯಗಳನ್ನು ಮರುಪರಿಶೀಲಿಸಬೇಕಾಗ್ತದೆ, ಎಮ್ ಎಸ್ ಪಿ ಮಾಡಬೇಕಾಗ್ತದೆ. ಸೊ ಇವೆಲ್ಲ ಆಮೇಲೆ ರಾಜ್ಯ ಸರ್ಕಾರನೂ ನಮ್ಮ ಸಹಾಯಕ್ಕೆ ಬರಬೇಕಾಗ್ತದೆ. ಈ ಕೋಆಪ್ರೇಟಿವ್ ಉಳಿಬೇಕಾದ್ರೆ ಸರ್ಕಾರಗಳ ಸಹಾಯಕ್ಕೆ ಬರಬೇಕಾಗ್ತದೆ. ಯಾಕಂದ್ರೆ ಹಳೆ ಫ್ಯಾಕ್ಟ್ರಿಗಳು ಯಾವ ಫ್ಯಾಕ್ಟ್ರಿಗಳ ಮೇಲೆ ಋಣಭಾರ ಇಲ್ಲ, ಆ ಫ್ಯಾಕ್ಟ್ರಿಗಳ ಪರಿಸ್ಥಿತಿ ಬೇರೆ. ಹೊಸದಾಗಿ ನಾವೇನು ಮಾಡಿದ್ದೀವಿ, ನಮ್ಮ ನಮ್ಮ ಮೇಲೆ ಋಣಭಾರ ಇರ್ತದೆ, ಇಂಟ್ರೆಸ್ಟ್ ಆ್ಯಂಡ್ ಇನ್ಸ್ಟಾಲ್ಮೆಂಟ್. ಆಮೇಲೆ ಸ್ ಗೌರ್ಮೆಂಟ್ ಪಾಲಿಸೀಸು ಹೆಂಗದಾವ ಅಂದರೆ, ಹಿಂದಕ್ಕೊಂದು ದಿನ ಕಾಲ ಇತ್ತು hundred and eighty days sugar ಫ್ಯಾಕ್ಟ್ರಿಗಳು ನಡೀತಿದ್ವು. Now a date it is decrease to hundred days sugar factory ನಡೀಲಾರ್ದಂಥ ಪರಿಸ್ಥಿತಿ ಬಂದಿದೆ. ಒಂದು ದಿವ ನೂರು ದಿವಸ ನಡೆಸಿ ಒಂದು ಮುನ್ನೂರ ಅರವತ್ತದಿಂದ ಮೂಲ ಇದಕ್ಕೆ ಇಂಟ್ರೆಸ್ಟ್ ಮತ್ತು ಇನ್ಸ್ಟಾಲ್ಮೆಂಟ್ ನಾವು ಕಟ್ಟಬೇಕಾದ್ರೆ ನಮ್ಮ ಮೇಲೆ ಯಾವ ರೀತಿ ಋಣಭಾರ ಆಗ್ತದೆ. ಸೈಂಟಿಫಿಕ್ಕಾಗಿ ನೋಡಬೇಕಲ್ಲ, ಯಾವ ಫ್ಯಾಕ್ಟ್ರಿ ಪರಿಸ್ಥಿತಿ ಏನದಾವ. ಇದನ್ನು ಇವರೆಲ್ಲ ಇನ್ಫಾರ್ಮೇಟಿವ್ ಡಿಸಿಷನ್ ಮಾಡಿದ್ರು ಅಂದ್ರೆ ಸಕ್ಕರೆ ಉದ್ಯಮ ನಡೆಸೋದು ಭಾಳ ಕಷ್ಟ ಆಗ್ತದೆ. ನಾನು ಅದಕ್ಕೆ ಇವತ್ತು ಸಕ್ಕರೆ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿ ಅಲ್ಲಿ ಪೂಜೆ ಮಾಡಿ ಈ ಸಮಸ್ಯೆಗಳನ್ನು ನಿಮ್ಮ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ತಲುಪಿಸಲಿ ಅಂತ ನಾನು ಒಂದು ಮೆಮೊರಂಡಮ್ನು ಕೊಡ್ತಿ ಕೊಡೋರಿದ್ದೀವಿ ನಾವು. ನಾನು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಕೆಲವು ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರಿಯವರು ಮಹಾರಾಷ್ಟ್ರ ಮತ್ತು ಕರ್ನಾಟಕದವ್ರು ಕೂಡಿ ನಾವು ಅವರಿಗೆ ಮನವಿಯನ್ನು ಮಾಡ್ಕೊಳ್ಳೋರಿದ್ದೀವಿ. ಮತ್ತು ರಾಜ್ಯ ಸರ್ಕಾರಕ್ಕೂ ನಾನು ಮನವಿ ಈಗಾಗಲೇ ಮುಖ್ಯಮಂತ್ರಿಗಳಿಗೂ ನಾನು ಹೇಳಿದ್ದೀನಿ, ಅವರಿಗೂ ಸಹಿತ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಇದನ್ನು ಗಮನ ಸೆಳೆತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ. ಸೊ ಒಟ್ಟಾರೆ ಈ ಸಕ್ಕರೆ ಉದ್ಯಮ ಇಲ್ಲಿಕಂದ್ರೆ ಇದು ಹೆಂಗೆ ಆಗ್ತದಂದ್ರೆ ಇನ್ ಫ್ಯೂಚರ್ದಾಗ ನೀವು ನೋಡ್ರ ಸ್ಪಿನ್ನಿಂಗ್ ಮಿಲ್ ಹೆಂಗಾದವು ನಮ್ಮಲ್ಲೆಲ್ಲ. ಸೊ ಈ ಆ ವೇದ ಹೋಗ್ತದೆ, ಇನ್ನು ಭಾಳ ದಿವಸ ಹೊತ್ತಂಗಿಲ್ಲ ಇದಕ್ಕೆ. ಇವ್ರು ಏನರೇ ಕೆಲವು ನಿರ್ಣಯಗಳನ್ನು ಬದಲಾವಣೆ ಮಾಡಲಿಲ್ಲ ಅಂದ್ರೆ ಹೆಂಗೆ ಸ್ಪಿನ್ನಿಂಗ್ ಮಿಲ್ಗಳು ಆಗಿ ಹೋದು ಆ ರೀತಿ ಸಕ್ಕರೆ ಉದ್ಯಮಗಳಾಗಿ ಹೋಗ್ತಾವೆ. ಆಮೇಲೆ ಭಾಳ ತೊಂದರೆಗಳನ್ನು ಅಲ್ಟಿಮೇಟ್ ರೈತರು ಉಳಿಬೇಕು, ಫ್ಯಾಕ್ಟ್ರಿನೂ ಉಳಿಬೇಕು, ಎರಡೂ ಕಡೆ ಸಮಾಂತರವಾಗಿ ಕಾಳಜಿ ಮಾಡ್ತಕ್ಕಂಥ ನಿರ್ಣಯಗಳು ಸರ್ಕಾರದಿಂದ ನಾವೆಲ್ಲ ನಿರೀಕ್ಷೆ ಮಾಡ್ತೀವಿ. ಸೊ ವಿಶೇಷವಾಗಿ ಕೇಂದ್ರದ ಭಾಳ ಮಹತ್ವದ ಪಾತ್ರ ವಹಿಸ್ತದೆ. ಸೊ ಕೇಂದ್ರದಾಗ ಒಂದು ಕೋಆಪ್ರೇಟಿವ್ ಪೋರ್ಟ್ಫೋಲ್ ಕ್ರಿಯೇಟ್ ಮಾಡಿದ್ರು.
ನಾನು ಸ್ವಾಗತ ಮಾಡಿದ್ದೆ ಅದು. ಆದ್ರೆ ಆ ಪೋರ್ಟ್ಫೋಲಿಯೋದಿಂದ ನೀವು ಕೋಆಪ್ರೇಟಿವ್ ಏನು ತೊಂದರೆ ಆಗ್ಲಕತ್ತದ ಅದನ್ನು ಸಹಾಯನ ಮಾಡ್ಬೇಕಲ್ಲ. ಸೊ ಅದನ್ನು ಕೇಂದ್ರ ಸರ್ಕಾರ ಮಾಡ್ಬೇಕಂತ ನಾವೆಲ್ಲ ಮೆಮೊರಂಡಮ್ ಕೊಡೋರಿದ್ದೀವಿ. ಸೊ ನಿಮಗೆ ನನ್ನ ಮನವಿ, ಈ ಭಾಗದ ಎಲ್ಲ ಕಬ್ಬು ಪೂರೈಕೆದಾರರಿಗೆ, ಎಲ್ಲ ಫ್ಯಾಕ್ಟ್ರಿಗಳಿಗೂ ನೀವು ಸಹಕಾರ ಮಾಡಿ, ಆದ್ರೆ ಕೋಆಪ್ರೇಟಿವ್ ಸ್ವಲ್ಪ ಅವುಗಳನ್ನ ಬೆಳೆಸಿ ಉಳಿಸಿ. ಯಾಕಂದರೆ ಕೋಆಪ್ರೇಟಿವ್ ಯಾರ್ದೋ ವೈಯಕ್ತಿಕ ಒಬ್ರದ್ದು ಆಸ್ತಿ ಅಲ್ಲ, it is related to all, ಎಲ್ಲ ರೈತರದ್ದು ಅದು, ಅವ್ರ ಆಸ್ತಿ ಅದು. ಸೊ ಅದಕ್ಕಾಗಿ ನಮ್ಮ ಭಾಗದಾಗ ಭೀಮಾ ಆಗಲಿ, ಕೃಷ್ಣ ಬೆಲ್ಟ್ದಾಗ ನಂದಿ ಆಗಲಿ, ಆ ಕಡೆ ಬೇರೆ ಬೇರೆ ಏನು ಕೋಆಪ್ರೇಟಿವ್ ಶುಗರ್ ಫ್ಯಾಕ್ಟ್ರೀಸ್ ಅದಾವ. ಬದಲಾವಣೆ ನಾನು ಆಗಲೇ ಹೇಳಿಬಿಟ್ಟೆ, ಕೆಲವು ನೈಜ ವಿಚಾರಗಳ ಮೇಲೆ ರಾಜಕಾರಣ ಮಾಡೋಣ. ಯಾರ್ಯಾರು ಹಣೆ ಬರ್ದಾಗ ಏನು ಬರ್ದದು ಆಗಿರ್ತದೆ. ನಾನು ಭಾಳ ಸಲ ಹೇಳಿನೂ, ಮತ್ತೊಮ್ಮೆ ಮತ್ತೊಮ್ಮೆ ಅದನ್ನು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಂಗಿಲ್ಲ. ಚುನಾವಣೆ ಪೂರ್ವದೊಳಗೆ ಏನು ಮಾತುಕತೆಗಳಾಗ್ಯಾವ, ಆ ಮಾತಿನಾಗ ನಡ್ಕೋತಾರಿಲ್ಲ ಅಂತ ನಾನು ನೋಡ್ತಾ ಇದ್ದೀನಿ. ಅವ್ರು ಮಾಡಿ ನಿನ್ನೆ ಒಬ್ಬರದ್ದು ಸ್ಟೇಟ್ಮೆಂಟ್ ನೋಡಿದೆ ನಾನು, ಇಲ್ಲ ನಾವು ಕೆಲವರು ಇದು ಆದದ್ದು ಅಂತೇಳಿ. ನಿಮ್ಗೊಂದು ಮಾತು ಹೇಳ್ಬಿಡ್ತೀನಿ ನಾ, ಬಿಜಾಪುರ ಜಿಲ್ಲೆ ಒಳಗೆ ಅವಕಾಶ ವಂಚಿತ ಕ್ಷೇತ್ರ ಯಾವ್ದಾರು ಇದ್ರೆ ಅದು ಇಂಡಿ. ಸ್ವತಂತ್ರದ ನಂತರ ಇವತ್ತಿನ ತನಕ ಇಂಡಿ ವಿಧಾನಸಭಾ ಕ್ಷೇತ್ರಕ್ಕೆ ಸಚಿವ ಸ್ಥಾನ ಸಿಕ್ಕಿಲ್ಲ. ಅದು ಕಾರಣಗಳನ್ನು ಹೇಳಕ್ಕೆ ಹೋಗೋದಿಲ್ಲ, ಅದನ್ನು ವಿಶ್ಲೇಷಣೆಗೂ ಹೋಗಂಗಿಲ್ಲ. ಆಮೇಲೆ ಎರಡನೇದ್ದು, ಈಗ ನಿನ್ನೆ ಒಬ್ಬರು ಸ್ಟೇಟ್ಮೆಂಟ್ ನೋಡಿದೆ ನಾನು, ಅವರು first time M L A ಆದಕ್ರೆ ಮಂತ್ರಿಗಳಾಗ್ಯಾರ ಅವರು. ಬಂಗಾರಪ್ಪನವ್ರ ಕಾಲದಾಗ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಾಗ ಸನ್ಮಾನ್ಯ ದಿವಂಗತ ವೀರೇಂದ್ರ ಪಾಟೀಲ್ರ ನೇತೃತ್ವದೊಳಗಿನ ಚುನಾವಣೆ ಆಗಿತ್ತು. ನೂರ ಎಪ್ಪತ್ತೆಂಟರಿಂದ ಎಂಬತ್ತು ಸ್ಥಾನಗಳು ಬಂದಿದ್ದವು. ಸೊ ಮೊದಲನೇ ಸರ್ಕಾರದ ಎಂದು ಯಾರೂ ಸಚಿವರಾಗಲಿಲ್ಲ. ಬಂಗಾರಪ್ಪನವರು ಸಚಿವ ಸಂಪುಟದೊಳಗೆ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸ್ತಕ್ಕಂಥವ್ರು ನಾಡಗೌಡರು ಮತ್ತು ಉಸ್ತಾದವರಾದರು. ನಂತರ ಮೊಯ್ಲಿಯವರು ಮುಖ್ಯಮಂತ್ರಿಗಳಾದರು. ಆ ಸಂದರ್ಭದಾಗ ಬಿ ಎಸ್ ಪಾಟೀಲ್ ಸಾಸ್ನೂರವರು ಮತ್ತು ಬಿ ಎಸ್ ಪಾಟೀಲ್ ಮನಗುಳಿಯವರಾದರು. ನಿಮಗೆಲ್ಲರಿಗೆ ಆಗಿನವರು ಏನಿದ್ರೆ ನಿಮಗೆಲ್ಲ ಮಾಹಿತಿ ಇದ್ದೇ ಇರ್ತದೆ. ಸೊ ಅದಕ್ಕೆ ಫಸ್ಟ್ ಟೈಮ್ದಾಗ ಆದವ್ರು ಯಾಕೆ ಕೊಟ್ರು ಅವಾಗ ಬಂಗಾರಪ್ಪನವರು? ಮೊಯ್ಲಿಯವರು ಹಿರಿಯರಿಗೆ ಯಾಕೆ ಕೊಟ್ಟರು? ಸೊ ಆ ಯಾರ್ಯಾರು ಇಲೆಕ್ಟ್ ಆಗಿದ್ದರು ಅವಕಾಶ ಯಾರೆಲ್ಲ ಸಿಕ್ತು. ಆದ್ರೆ ನಮ್ಮ ಭಾಗಕ್ಕೆ ಸಿಗಲಿಲ್ಲ ಅವಾಗ ಕಲ್ಲೂರವ್ರಿಗೆ. ಯಾರ್ಯಾರು ಕಲ್ಲೂರವರು ಆ ಟೈಮ್ನಾಗ ಇದ್ರು ಅವರು, ಆಗಲಿಲ್ಲ. ಬೋರ್ಡ್ ಚೇರ್ಮನ್ ಆದ್ರು ಅವರು, ಲ್ಯಾಂಡ್ ಆರ್ಮಿ ಬೋರ್ಡ್ ಚೇರ್ಮನ್ರಾದರು. ಸೊ ನಾನು ಅದನ್ನು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈಗ ಅವ್ರು ಹೋದ ಸಲ ಆಯ್ಕೆ ಆಗಿರಲಿಲ್ಲ, ನಾವು ಮೂರೇ ಜನ ಇದ್ದೀವಿ ಆ ಶಾಸಕರು. ಏನು ಹೋದ ಚುನಾವಣೆ, ಅಸೆಂಬ್ಲಿ ಚುನಾವಣೆ ಏನು ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಇತ್ತು, ಆ ಸಂದರ್ಭದಾಗ ನಮ್ಮ ಮೂರು ಮಂದಿ ಕರೆದಿದ್ರು. ಮೂರು ಮಂದಿ ಕರೆದು ಮಾ ಇಂಡಿವಿಜುವಲಾಗಿ ಮಾತಾಡಿದ್ದಾರೆ. ಆಮೇಲೆ ದಿಲ್ಲಿ ಒಳಗೆ ಯಾರು ಅತ್ತು ಅಗ್ರಗಣ್ಯ ನಾಯಕರದಾರ ಅವ್ರು ನನಗೆ ಮಾತು ಕೊಟ್ಟಾರ. ನಾನು ನೋಡ್ಲಾಕತ್ತೀನಿ ವೆದರ್ ಅವ್ರು ತಮ್ಮ ಮಾತನ್ನು ಉಳಿಸ್ಕೋತಾರೋ ಇಲ್ಲೋ ಅಂತೇಳಿ. ನಾನು I will waiting for that. ಆಮೇಲೆ ಅದನ್ನು ಈ ಸಲ ನನ್ನ ಭಾಗದ ಜನ, ನಾನು ಭಾಳ ಡಿಸಿಪ್ಲಿನ್ ರಾಜಕಾರಣ ಮಾಡ್ತೀನಿ, ನಿಮ್ಗೆ ಗೊತ್ತದ. ಮೊನ್ನೆ ಮುಖ್ಯಮಂತ್ರಿಗಳು ಇಂಡಿ ನಗರಕ್ಕೆ ಬರೋ ಒಳಗೆ ನಮ್ಮ ದೊಡ್ಡ ದಾಂಧಲೆ ಎಬ್ಬಿಸ್ಬೇಕತ್ತಿದ್ರು. ನಾನು ಒಂದೇ ಕೈ ಮುಗಿದೆನು, ನೀವು ಯಾರೇ ಒಂದು ಶಬ್ದ ಇದ್ರೆ ಮಾತಾಡಿದ್ರಿ ಅಂದ್ರೆ ನಾನು ಆ ಇನ್ನೊಮ್ಮೆ ರಾಜಕಾರಣದಾಗ ಇರಂಗಿಲ್ಲ ಅಂತೇಳಿ. ನಾವೆಲ್ಲ ಡಿಗ್ನಿಫೈಡಾಗಿ ರಾಜಕಾರಣ ಮಾಡಿದ್ದೀವಿ, ನಮ್ಮದೇ ಆದಂಥ ತತ್ವ ಸಿದ್ಧಾಂತಗಳಿಂದ ರಾಜಕಾರಣ ಮಾಡಿದ್ದೀವಿ, ಒಂದೇ ಪಾರ್ಟಿಯಿಂದ ರಾಜಕಾರಣ ಮಾಡಿದ್ದೀವಿ. ನಂದು ಎರಡನೇ ಜನ್ರೇಷನ್, ಇನ್ನೊಂದು ಹೇಳ್ಬಿಡ್ಲೆ, ಟ್ವೆಂಟಿ ಫೋರ್ ಕ್ಯಾರೆಟ್ ಅಂತ ಕರೀತಾರೆ ಗೊತ್ತು ಈ ಜಿಲ್ಲೆಯ ರಾಜಕಾರಣದ ಕಾಂಗ್ರೆಸ್ನಾಗ. I have twenty four carat, twenty two carat ಅಲ್ಲ. ಆಮದು ವಸ್ತುನೂ ನಾನಲ್ಲ. ನಾನು ಇಲ್ಲೇ ಹುಟ್ಟೇನು, ಮತ್ತು ಇವರು ಅಧಿಕಾರ ಕೊಟ್ಟರೂ ಇಲ್ಲಿ ಇರ್ತೀನೋ, ಕೊಡ್ಲಿಕ್ಕಂದ್ರೂ ಇಲ್ಲೇ ಇರ್ತೀನೋ. ಆದ್ರೆ ಅಧಿಕಾರದಾಗ ಇರ್ತೀನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಕಾಂಗ್ರೆಸ್ಸಕ್ಕೆ ನನ್ನ ಸಾಯತನ ಒಂದು ಮತ ಹಾಕಿ ಸಾಯ್ತೇನೆ. That is my personal commitment. ಇದು ನನ್ನ ಸಿದ್ಧಾಂತದ ರಾಜಕಾರಣ ಮಾಡಿನು, ಆ ತತ್ವಗಳನ್ನು ಇಟ್ಕೊಂಡೇ ರಾಜಕಾರಣ ಮಾಡೀನಿ ಈ ಜಿಲ್ಲೆದಾಗ. ಅದನ್ನು ಗೊತ್ತದ ಹೇಳಿ ಎಂಟು ಇಲೆಕ್ಷನ್ ನನ್ನ ಮಂತನಕ್ಕೆ ನಾಲ್ಕು ಜಡ್ ಪಿ, ನಾಲ್ಕು ಎಮ್ ಎಲ್ ಎ, ಇನ್ನೂ ಎರಡೂವರೆ ವರ್ಷ ಆದ್ರೆ ನಲವತ್ತು ವರ್ಷ ಅಧಿಕಾರದಾಗ ಇದ್ದಂಗೆ ನನ್ನ ಮಂತನ ಈ ಜಿಲ್ಲೆಯ ರಾಜಕಾರಣದಾಗ. ಅದು ವಿಶೇಷವಾಗಿ Indi the most criminal, the most unhealthy ಅಂತಲ್ಲೇ ಕಮಿಟ್ಮೆಂಟ್ದಿಂದ ರಾಜಕಾರಣ ಮಾಡಿನೋ, ಆ ಸಿದ್ಧಾಂತದಿಂದ ಮಾಡಿನೋ. ಅಂತ ಈ ನಿರ್ಣಯದಾಗ ಇವ್ರು ಏನಾರು ಲೋಪ ಆದ್ರಂದ್ರೆ I will take a drastic steps. ಅದನ್ನು ಈಗ ಹೇಳಂಗಿಲ್ಲ, ಅದು ಮಾಡಿ ತೋರಿಸ್ತೇನೆ ನಾನು.
ಈಗ ತಮ್ಮ ಬಗ್ಗೆ ಸರ್.
ಹ್ಞೂ.